ನಮ್ಮ ಯೂಟ್ಯೂಬ್ ಸ್ನೇಹಿತರು ಬಂದಿದ್ದಾರೆ. ನಮ್ಮ ನಟರಾಜು ಅವರು ಕಳೆದ 7-8 ತಿಂಗಳಿಂದ ವಸ್ತುಸ್ಥಿತಿ ಆಗಿರ್ತಕ್ಕಂಥ ವರದಿಯನ್ನು ಮಾಡ್ತಾ ಇದ್ದಾರೆ. ಕೆಲವು ಯೂಟ್ಯೂಬರ್ ಏನ್ ಮಾಡ್ತಾರೆ, ಯೂಟ್ಯೂಬ್ ಅಲ್ಲಿ ಹಾಕ್ಬಿಡ್ತಾರೆ, ಪ್ರಧಾನಮಂತ್ರಿದು ಮತ್ತೆ ಹಣಕಾಸು ಸಚಿವರು ಫೋಟೋ ಹಾಕ್ಬಿಟ್ಟು 7,500 ಪ್ಲಸ್ DA ಆಗೋಯ್ತು. ಆಮೇಲೆ ಇನ್ನೊಂದ್ ಕಡೆ ಹಾಕ್ತಾರೆ, ಸಂಪುಟದಲ್ಲಿ ತೀರ್ಮಾನ ಆಗೋಯ್ತು. ಮತ್ತೊಬ್ರು ಹಾಕ್ತಾರೆ 3,000, 5,000, 9,000, 10,000 ಅವ್ರಿಗೆ ತೋಚಿದ್ ಹಾಕ್ತಾರೆ. ಅಲ್ಲಿ ನಾವು ಓಪನ್ ಮಾಡಿ ನೋಡಿದಾಗ ಅಲ್ಲಿ ಏನು ಇರಲ್ಲ. ಅಂದ್ರೆ ಅವರಿಗೆ ಒಂದು ಯೂಟ್ಯೂಬ್ ಅಲ್ಲಿ ಓಪನ್ ಮಾಡ್ರೆ ಅವ್ರಿಗೆ ಒಂದು ಲೈಕ್ ಅಥವಾ ವ್ಯೂ ಪಾಯಿಂಟ್ ಹೋಗಿ ಅವ್ರಿಗೂ ಸಹ ಒಂದು ಆರ್ಥಿಕವಾಗಿ ಲಾಭ ಆಗುತ್ತೆ, ಮಾಡ್ಕೊಳ್ಳಿ, ನಮಗೆ ತಪ್ಪಿಲ್ಲ. ಬಟ್ ನಮ್ಮ ಒಂದು ಪಿಂಚಣಿದಾರರನ್ನ ತಪ್ಪು ಮಾಹಿತಿಯನ್ನು ಕೊಡಬಾಡಿ. ಈಗ ನಮ್ಮ ನಟರಾಜು ಇಲ್ಲಿ ಏನ್ ನಡೀತದೆ ಅದು ನಾವು ಸುಮಾರು 7-8 ತಿಂಗಳ ವರ್ಷಗಳಿಂದ 5-6 ವರ್ಷದಿಂದ ಅದು ನೋಡ್ತಾ ಇದ್ದಾರೆ. ನೀವು ವಸ್ತುಸ್ಥಿತಿನ ಅವರು ವರದಿ ಮಾಡ್ತಾರೆ, ಪೇಪರ್ ಅಲ್ಲಿ ಬರ್ತದೆ. ಬಟ್ ಬೇರೆ ಯೂಟ್ಯೂಬರ್ ಆ ತರ ಇಲ್ಲ. ಅದನ್ನ ಯಾರು ನಂಬಕೊಡಬರಿ, ಅದು ಅಧಿಕೃತವಲ್ಲ, ಅನಧಿಕೃತ. ಆ ರೀತಿ ಅಧಿಕೃತವಾಗಿದ್ದರೆ ನಮ್ಮ NAC ಅಥವಾ ಸರ್ಕಾರದ ನೋಟಿಫಿಕೇಶನ್ ಬರುತ್ತೆ, ಅದನ್ನ ನಂಬಬೇಕಾಗ್ತದೆ. ಅದನ್ನ ಒಬ್ರು ಹಾಕಿದ್ನ ತಾವು ನಿಮ್ ಸ್ನೇಹಿತರಿಗೆ ಕಳ್ಸೋದು, ಏ ನೋಡು ಬಂದಿದೆ ನಮ್ದಾಗಿ 7,500 ಆಗೋಗ್ಬಿಟ್ಟದೆ, ಈ ಗೊಂದಲಗಳೆಲ್ಲ ಸೃಷ್ಟಿ ಆಗ್ತವೆ. ಬೇಡ, ಬೇಕಾದ್ರೆ ನೋಡಿ, ನಾವು ಅವ್ರನ್ನ ಕಂಟ್ರೋಲ್ ಮಾಡಕ ನಮ್ ಕೈಲಿ ಆಗೋದಿಲ್ಲ. ಯೂಟ್ಯೂಬರ್ಸ್ನ ಸಾವಿರಾರು ಜನ ಲಕ್ಷಾಂತರ ದೇಶಾದ್ಯಂತ ಇದಾವೆ. ಅದು ಅವ್ರ ಪಾಡಿ ಅವ್ರ ಕೆಲಸ ಮಾಡ್ಕೊಳ್ಳಿ, ನಮ್ ಪಾಡಿ ನಾವು ಹೋರಾಟ, ನಮ್ಗೇನು ನಮ್ ಜೊತೆ ಕೈ ಜೋಡ್ಸೋದಕ್ಕೇನು ಹೋರಾಟಕ್ಕೆ ಕೈ ಜೋಡಿಸ್ಲಿ ಅವರು, ಸುಳ್ಳು ಸುದ್ದಿ ಬೇಡ. ಹಾಗಾಗಿ ಈ ವಿಚಾರದಲ್ಲಿ ತಾವ್ಯಾರು ಸಹ ಅದರ ಬಗ್ಗೆ ಗೊಂದಲಕ್ಕೀಡಾಗಬಾರ್ದು ಅಂತ ನಾನು ನಿಮ್ಮನ್ನ ಕೇಳ್ಕೊಂತ ಇದ್ದೀನಿ. ಇನ್ನ ಗೌಡ್ರಾಗೆ ಹೇಳಿದ್ರು ಹೈಯರ್ ಪೆನ್ಷನ್ ಈಗಾಗಲೇ ತಿರಸ್ಕಾರ ಮಾಡಿದ್ದಾರೆ. BMTCಯ 19,130 ಅರ್ಜಿಗಳನ್ನ ತಿರಸ್ಕಾರ ಮಾಡಿ 18/1/2025ರ ಮಾರ್ಗದರ್ಶನದ ಪ್ರಕಾರ 11/3 ಮತ್ತು 11/4 ಈ ನಿಮಗೆ ಅನ್ವಯ ಆಗೋದಿಲ್ಲ, ಜಂಟಿ ಆಯ್ಕೆಗಳನ್ನ ನಾನು ತಿರಸ್ಕರಿಸಿದ್ದೀನಿ ಅಂತ ಉಂಟು ಸಹಾಯಕ ಭವಿಷ್ಯ ನಿಧಿ ಆಯುಕ್ತರು ಆ ವಿಚಾರವನ್ನು ತಿಳಿಸಿದ್ದಾರೆ. ಸ್ವಾಮಿ, ನಾವು ಕೇಳೋದಿಷ್ಟೇ, ಸುಪ್ರೀಂ ಕೋರ್ಟ್ ಅಲ್ಲಿ ಸ್ಪಷ್ಟವಾಗಿದೆ, ಪ್ಯಾರಾ 44 ಅದರಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, 37, 38ರಲ್ಲೂ ಸ್ಪಷ್ಟವಾಗಿ ಹೇಳಿದ್ದಾರೆ. ಈ ವಿಚಾರವಾಗಿ ನಾನು ಹಲವಾರು ಸಾರಿ ತಮ್ಮಲ್ಲಿಗೆ ಹೇಳಿದ್ದೀನಿ. 11/3, ಈ 11/3 ಜಾರಿ ಬಂದಿದ್ದೆ ಯಾವಾಗ? 16/3/96ರಲ್ಲಿ ಈ ಒಂದು ಪ್ರಾವಿಸನ್ನ ಆ ಯೋಜನೆಗೆ ಆಯ್ಕೆ ಮಾಡಿಕೊಂಡ್ರು. ಅಲ್ಲೇನಂತದೆ, ಉದ್ಯೋಗ ಮತ್ತೆ ಉದ್ಯೋಗದಾತ ಇಬ್ಬರು ಸಹ ಜಂಟಿಯಾಗಿ ಅರ್ಜಿ ಸಲ್ಲಿಸಬೇಕು. ಅಂದ್ರೆ ಸೀಲಿಂಗ್ ವೇತನಕ್ಕಿಂತ ಮೇಲ್ಪಟ್ಟು ನನ್ನ ವೇತನ ಇದ್ರೆ ಕೊಡುಗೆಯನ್ನ ಕಡಿತ ಮಾಡ್ಕೊಳ್ಳಿ ಅಂತ ನಮ್ಮ ಒಪ್ಪಿಗೆಯನ್ನ ತಿಳಿಸಿ ಅವರು ಅರ್ಜಿಯನ್ನು ಸಲ್ಲಿಸಬೇಕು. ಅದು ಯಾವ ಜಾರಿ ಬಂತು? 16/3/96. ಈ ಯೋಜನೆ ಬಂದಿದ್ದು 16/11/95, 4 ತಿಂಗಳ ನಂತರ ಜಾರಿಗೆ ಬಂತು. ಅಲ್ಲಿಂದ ಏನ್ ಮಾಡ್ತಾ ಇದ್ರು ಸ್ವಾಮಿ, ಆಯ್ತು. ಅದಾದ ನಂತರ 22/8/2014 GSC 609 ಜಾರಿಗೆ ತಂದ್ರು. ಅವಾಗ ಏನ್ ಮಾಡಿದ್ರಿ? ನಮ್ಮ ವೇಜಸ್, ಸೀಲಿಂಗ್ ವೇಜಸ್ 6,500 ಇದ್ದಿದ್ದು 15,000ಕ್ಕೆ ಮಾಡ್ರಿ. ಅಂದ್ರೆ 541 ರೂಪಾಯಿ ಕಾಂಟ್ರಿಬ್ಯೂಷನ್ 1250 ಜಾಸ್ತಿ ಮಾಡ್ರಿ. ಅಲ್ಲಿ ಏನ್ ಮಾಡಿದ್ರಿ? 11/3ರಲ್ಲಿ ಯಾರು ಅರ್ಜಿ ಸಲ್ಲಿಸಿಲ್ಲೋ 11/4ರಲ್ಲಿ ಈ ಯೋಜನೆ ಪಡೆಯಲು ಅವಕಾಶ ಇದೆ ಅಂತ ಮಾಡ್ರಿ. ನೀವು ಮೊನ್ನೆ ಮಸೂದೆ ಮಾಡ್ರಿ, ಆದ್ರೆ ಅದು ಕತ್ತಲಲ್ಲಿ ಇಟ್ಕೊಂಡ್ರಿ. ಇದಕ್ಕೆ ಬೇರೆ ಏನು PF ಅಧಿಕಾರಿಗಳು ಮಾತ್ರ ಹೊಣೆ ಅಲ್ಲ, ಸಂಸ್ಥೆ ಮತ್ತೆ ಟ್ರಸ್ಟ್ ಇವರು ಸಹ ನಮ್ಗೆ ಅನ್ಯಾಯ ಮಾಡಿದ್ದಾರೆ. ಇದರಲ್ಲಿ ಅವರು ಪಾಲ್ದಾರರೆ. ಯಾಕೆ ನಮ್ಮ ಟ್ರಸ್ಟ್ ನಮ್ಮ ಉದ್ಯೋಗಿಗಳಿಗೆ ಈ ವಿಚಾರ ತಿಳಿಸಿ ಜಾಯಿಂಟ್ ಅಪ್ಲಿಕೇಶನ್ ಅವಾಗೆ ತಗೊಂಬೋದಾಯ್ತಲ್ಲ, ಅವಾಗೆ ತಗೊಂಡಿದ್ರೆ ಈ ಸಮಸ್ಯೆ ಉದ್ಭವ ಆಗ್ತಿತ್ತಾ? ಈಗ ಇವ್ರೇನ್ ಮಾಡ್ತಾರೆ, ಇಲ್ಲದ ಸಬೂಬು ಕಾರಣಗಳು ಹೇಳ್ತಾರೆ. ನೀವು ಆ ಒಂದು 11/3 11/4 ಅಲ್ಲಿ ಆಯ್ಕೆ ಮಾಡ್ಕೊಂಡಿಲ್ಲ, ಟ್ರಸ್ಟ್ ನಿಯಮದಲ್ಲಿ ಆಯ್ಕೆ ಮಾಡ್ಕೊಂಡಿದ್ದ ಕಾರಣ ನಿಮ್ಮ ಅರ್ಜಿಗಳನ್ನು ತಿರಸ್ಕರಿಸ್ತೀವಿ ಅಂತ ಅಂದ್ಬಿಟ್ಟು PF ಅಧಿಕಾರಿಗಳು ಹೇಳ್ತಾರೆ. ಇದು 18/1/2025 ಪ್ರಕಾರ ನಾವು ಮಾಡಿದೀವಿ ಅಂತಾರೆ. ಅದೇ 18/11/25ರಲ್ಲಿ ಅವ್ರು ಏನ್ ಹೇಳ್ತಾರೆ, ಇನ್ನೂ ಹಲವಾರು ಗೈಡೆನ್ಸ್ಗಳು ಕೊಟ್ಟಿದ್ದಾರೆ. ಅಲ್ಲೊಂದು ಪಾಯಿಂಟ್ ಏನಾಯ್ತು ಮರ್ತೋಯ್ತು, ಸುತ್ತೋಲೆ ಏನೋ ಭವಿಷ್ಯ ನಿಧಿ ಕಚೇರಿಯಿಂದ ಸುತ್ತೋಲೆ ಬಂದಿರೋದು, ಅದರ ಅನ್ವಯ ನಾವು ತಿರಸ್ಕಾರ ಮಾಡಿದೀವಿ ಅಂತ ಅಂದ್ಬಿಟ್ಟು ಇವ್ರು ಹೇಳ್ತಾ ಇದ್ದಾರೆ. ಹಾಗಾಗಿ ನಮಗೆ ಮುಂದೆ ಇನ್ನ ಈಗ ಆಯ್ತು, ಇವರು ಈಗ ಇನ್ನೂ ಕೋರ್ಟ್ಗೆ ಹೋಗಕ ಮೀನಾಮೇಷ ಮಾಡ್ತಾ ಇದ್ದಾರೆ, ಇನ್ನೂ ಹೋಗಿಲ್ಲ, ತೀರ್ಮಾನ ಮಾಡಿದ್ದಾರೆ. ನಮ್ ಗೌಡ್ರು ಹೇಳ್ದಂಗೆ ತೀರ್ಮಾನ ಆಗಿದೆ. ಇಷ್ಟು ದಿನದಿಂದ ಇವ್ರ ಕೈಲೇ ಇತ್ತಲ್ಲ, ಯಾಕೆ ಕ್ರಮ ತಗೊಂಡಿಲ್ಲ? ನಮ್ಮ ನೌಕರರ ಪರವಾಗಿ ಹಿತರಕ್ಷಣೆ ಬಯಸೋದು ಸಂಸ್ಥೆ ಮತ್ತೆ ಟ್ರಸ್ಟ್ ಅವರ ಜವಾಬ್ದಾರಿ. ಹಾಗಾಗಿ ಇನ್ನು ಅದು ಯಾವ ಹಂತಕ್ಕೆ ಮುಟ್ಟುತ್ತೋ ನಾವು ಹೋರಾಟನ ಮುಂದುವರ್ಸೋಣ. ಮತ್ತೆ ನಮ್ಮ ಅಶೋಕ್ ರಾವತ್ರವರ ಹೋರಾಟದಲ್ಲಿ ಈ ಏನು ಬೆಂಗಳೂರಲ್ಲಿ ಒಂದು ಸಮಾವೇಶ ಮಾಡ್ಬೇಕು ಅಂತ ಅಂದ್ಬಿಟ್ಟು ಹೀಗಾಗಿ ನಂಜುಂಡೇಗೌಡರು ಸಹ ಹೇಳಿದ್ದಾರೆ. ಅವರ ಒಂದು ನೇತೃತ್ವ ಮತ್ತೆ ಸ್ವಾಮಿ ಅವರ ನೇತೃತ್ವ, NAC ಮತ್ತೆ ಇತರ ಎಲ್ಲ ಸಂಘಟನೆಗಳು ಸೇರಿಸಿ ಒಂದು ಈ ತಿಂಗಳಲ್ಲೇ ಮಾಡ್ಬೇಕು ಅಂತ ಯೋಚನೆ ಇದೆ. ಅದಕ್ಕೆಲ್ಲ ಸಾವಿರಾರು ಸಂಖ್ಯೆಯಲ್ಲಿ ನಮ್ಮಲ್ಲಿ ಏನು ಬೆಂಗಳೂರಲ್ಲಿ 6,500 ಇದ್ದಾರೆ. 10% ಬಂದ್ರೆ 65,000, 10% ಬಂದ್ರೆ 6,500 ಆಗ್ತಾರೆ. ಇನ್ನ ರಾಜ್ಯಾದ್ಯಂತ 65ರಿಂದ 70,000 ನಾವು ಪಿಂಚಣಿದಾರರು, ಬೇರೆ EPS ಪಿಂಚಣಿದಾರರು ನಮ್ಮಲ್ಲಿ ಇದೀವಿ. ಏನೋ KSRTC BMTC ಅಲ್ಲಿ ಇನ್ನೆಲ್ಲ 6.5 ಲಕ್ಷ ಎಲ್ಲ ಸೇರಿದೆ. ಇಷ್ಟೆಲ್ಲ ಇದ್ರು ನಮ್ಮ ಸಂಖ್ಯೆ ಸ್ವಲ್ಪ ಇನ್ನೂ ದ್ವಿಗುಣಗೊಳ್ಬೇಕಾಗ್ತದೆ. ಯಾಕೆಂದ್ರೆ ಸಂಖ್ಯೆ ಇಲ್ಲ ಅಂತಂದ್ಮೇಲೆ, ಹೋರಾಟದಲ್ಲಿ ನಂಬಿಕೆ ಇಲ್ಲ ಅಂದ್ಮೇಲೆ ನಮಗೆ ಜಯ ಸಿಕ್ಕಲ್ಲ. ಎಲ್ಲಾ ಸಂಘಟನೆಗಳಲ್ಲಿ ಸಂಘರ್ಷ ಮಾಡ್ಬೇಕು. ಆ ಸಂಘರ್ಷ ಮಾಡಿದ್ರೆ ಮಾತ್ರ ನಮ್ಗೆ ಜಯ ಸಿಗ್ತದೆ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.